Rಬೆಲ್ಲದ ಕೊಬ್ಬರಿ ಮಿಠಾಯಿ ಈಸಿಯಾಗಿ ಯಾರು ಬೇಕಾದ್ರೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡೋಕ್ಕೆ. ಏಯ್ಟೀಸು ಸೆವೆಂಟಿ ನೈನ್ ಏಯ್ಟೀಸಲ್ಲಿ ತುಂಬ ಇದೇ ತಿಂತಾ ಇದ್ದಿದ್ದು ನಾವು. ಇದಕ್ಕೋಸ್ಕರ ನಾನು ದಪ್ಪದ ಬಾಣಲಿ ಇಟ್ಬಿಟ್ಟು ಮುನ್ನೂರು ಗ್ರಾಮು ಆರ್ಗ್ಯಾನಿಕ್ ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಕಾಲು ಲೋಟ ನೀರು ಹಾಕ್ತಾಯಿದ್ದೀನಿ. ಕಾಲು ಲೋಟ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನೀವು ಕಮ್ಮಿ ಮಾಡ್ಕೊಳ್ಳಿ, ಫಸ್ಟ್ ಟೈಮ್ ಮಾಡೋವಾಗ ಕಮ್ಮಿ ಮಾಡ್ಕೊಳ್ಳಿ. ಈ ಥರ ಕಲಿಸ್ತಿದ್ರೆ ಒಂದೇಳೆ ಪಾಕ ಬರುತ್ತೆ. ಒಂದು ದೊಡ್ಡದು ಕಾಯಿ ಒಂದು ತುರಿದು ಇಟ್ಕೊಂಡಿದ್ದೀನಿ ಫ್ರೆಶ್ಶಾಗಿ ನಾನು. ಒಂದು ಕಾಯಿ ಮುನ್ನೂರು ಗ್ರಾಮ್ ಬೆಲ್ಲಕ್ಕೆ ಒಂದು ಕಾಯಿ ಫುಲ್ ಹಾಕ್ತಾಯಿದ್ದೀನಿ, ಚಿಕ್ಕದಲ್ಲ ದೊಡ್ಡ ಸೈಜ್ದು ಹಾಕ್ತಾಯಿದ್ದೀನಿ. ಈ ಇಷ್ಟು ಜಾಸ್ತಿ ಕಾಯಿ ಕಾಯಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಸಾಫ್ಟಾಗಿ ಬರುತ್ತೆ. ಈ ಕೊಪ್ರ ಪಾಕು ಅಂತ ತಟ್ಟೆಯಲ್ಲಿ ತಟ್ಬಿಟ್ಟು ದಪ್ಪಕ್ಕೆ ಹಿಂಗೆ ನೈಸಾಗಿ ತೆಗೆದು ಮೈಸೂರು ಪಾಕ ಹಂಗೆ ತಿಂತೀವಿ ನೋಡಿ, ಆ ಥರ ಕೂಡ ತಿನ್ಬೋದು. ಇದು ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ನೋಡಿ ಏಲಕ್ಕಿ ಪುಡಿ ಹಾಕಿದೆ ನಾನು, ಒಂದು ಐದಾರು ಏಲಕ್ಕಿ ತಗೊಂಡು ಪುಡಿ ಮಾಡಿಬಿಟ್ಟು ಹಾಕಿದ್ದೀನಿ. ಈ ಥರ ಕಲಿಸ್ತಾ ಇರಬೇಕು, ತೇವ ಏನೂ ಇರಲ್ಲ, ಹೀರ್ಕೊಳ್ಳುತ್ತೆ ಎಲ್ಲನೂ. ಇವಾಗ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೋಬೇಕು ಇದಕ್ಕೆ. ತುಪ್ಪ ಹಾಕೋದ್ರಿಂದ ಒಂಥರ ಎಲ್ಲ ಟೇಸ್ಟು ಹೆಚ್ಚುತ್ತೆ. ಏಲಕ್ಕಿ ಜೊತೆ ತುಪ್ಪ ಕಾಯಿ ಜೊತೆ ಎಲ್ಲ ಬಿದ್ದರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಈ ಥರ ಕಲಿಸ್ತಾ ಇರಬೇಕು. ಇವಾಗ ಒಂದೇಳೆ ಪಾಕ ಬಂದಿದೆಯಾ ನೋಡ್ಕೋಬೇಕು. ಇಲ್ಲಿ ಅಷ್ಟೊತ್ತಿಗೆ ನೋಡಿ ಇಲ್ಲಿ ತುಪ್ಪ ಹಚ್ಚಿಡ್ತಾ ಇದ್ದೀನಿ ನಾನು ನೆಲೆ ಇದಕ್ಕೆ ಸ್ಲ್ಯಾಬ್ ಮೇಲೇ. ತಟ್ಟೆಗೆ ಹಾಕೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಇದು ನೋಡಿ ಒಂದೇಳೆ ಪಾಕ ಬಂತಲ್ವಾ. ಇವಾಗ ಸ್ಟವ್ ಆರಿಸ್ಬಿಡ್ಬೇಕು. ಒಂದು ಐದು ನಿಮಿಷ ಈ ಥರ ಕಲಿಸ್ತಾ ಇರಬೇಕು. ಕಮ್ಮಿ ಆದರೆ ಒಂದೆರಡು ನಿಮಿಷ ಕಲಸಿ. ನಾನು ಮುನ್ನೂರು ಗ್ರಾಮ್ಗೆ ಒಂದು ಐದು ನಿಮಿಷ ಹಿಂಗೆ ಕಲಿಸ್ಬಿಟ್ಟು ಈ ತುಪ್ಪ ಸವರಿದ್ವಲ್ಲ ಅದೆಲ್ಲ ಹಾಕ್ಬಿಟ್ಟು ಈ ಥರ ನೈಸಾಗಿ ತಟ್ಕೋಬೇಕು, ಸ್ಕ್ವಯರಾಗಿ ತಟ್ಕೋಬೇಕು. ಈ ಹೆಜ್ಜೆಗಳೆಲ್ಲ ಈ ಥರ ಒಂದು ಕಡೆಗೆ ಮಾಡಿಕೊಂಡು ತಟ್ಕೊಳ್ಳಿ. ನೈಸಾಗಿ ಮೇಲೆಲ್ಲನೂ ಹಿಂಗೆ ಅಂದ್ಕೊಂಡು ಮಾಡಿಕೊಂಡ್ರೆ ಪೀಸು ಬರ್ಫಿ ಕಟ್ ಮಾಡುವಾಗ ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡ್ತಾ ಇದ್ದೀರಲ್ಲ ಎಷ್ಟು ಕಲರ್ಫುಲ್ ಆಗಿದೆ ಗೊತ್ತಾ. ಸಕ್ಕರೆ ಅಂತೀವಿ, ಸಕ್ಕರೆ ಇವಾಗ ಯಾರು ತಿನ್ನಲ್ಲ ಅಲ್ವಾ. ಬೆಲ್ಲದ್ದು ಮಾಡಿದ್ದೀನಿ ನೋಡಿ, ಸಖತ್ತಾಗಿದೆ. ಒಂದು ನೂರು ಗ್ರಾಮ್ ಅಷ್ಟು ಹಾಕಿ ಮಾಡ್ಕೊಳ್ಳಿ ಹೊಸ್ದಾಗಿ ಮಾಡೋರಾದರೆ. ಜಾಸ್ತಿ ಹಾಕ್ಬಿಟ್ಟು ಅಯ್ಯೋ ಬರಲಿಲ್ಲ ಅನ್ಬೇಡಿ. ಅಕಸ್ಮಾತು ನಿಮಗೆ ರಾಂಗಾಗಿ ಬರಲಿಲ್ಲ ಅನ್ನಿ ಪರವಾಗಿಲ್ಲ, ಕೊಬ್ಬರಿ ಒಬ್ಬಟ್ಟು ಇಲ್ಲ ಈ ಸುಕ್ಕನುಂಡೆನೋ ಕೊಬ್ಬರಿ ಸುಕ್ಕನುಂಡೆನೋ ಏನಾದರೂ ಮಾಡ್ಕೊಳ್ಳಿ, ಪರವಾಗಿಲ್ಲ. ಬೇರೆ ಏನಾದ್ರು ಹಂಗೇನೂ ತಿನ್ಬೋದು, ಲಡ್ಡು ಥರ ಮಾಡಿಬಿಟ್ಟು. ಹಂಗೆ ಮೆತ್ತಗಾಗೋಯ್ತು ಅನ್ನಿ ಒಂದೆರಡು ಸ್ಪೂನು ಕ ಪುಟಾಣಿ ಇರುತ್ತಲ್ಲ ಅದನ್ನ ಪೌಡ್ರ್ ಮಾಡಿಬಿಟ್ಟು ಅದಾಕಿ ಮಿಕ್ಸ್ ಮಾಡಿಕೊಂಡು ಮಾಡಿ ಉಂಡೆ ಮಾಡಿ, ಆವಾಗೂ ಅದು ಚೆನ್ನಾಗಿರುತ್ತೆ. ನೋಡಿ ನಾನು ಕಟ್ ಮಾಡ್ತಾಯಿದ್ದೀನಿ. ಫಸ್ಟು ಮೇಲ್ಮೇಲೆ ಕಟ್ ಮಾಡ್ಕೋಬೇಕು. ಆಮೇಲೆ ಇನ್ನೊಂದು ಸರ್ತಿ ಚೆನ್ನಾಗಿ ಆರಿದ ಮೇಲೆ ಈ ಥರ ಒಳಗಿನವರೆಗೂ ಚಾಕು ಚುಚ್ಚಿ ಕಟ್ ಮಾಡ್ಕೋಬೇಕು. ಫಸ್ಟೇ ಒಳಗೋರ್ಗೂ ಇದಾಕಿದ್ರೆ ನೋಡಿ ಈ ಕಡೆ ಆ ಕಡೆ ಕಾಯಿ ಎದ್ಕೊಂಡು ಬರುತ್ತೆ, ಚೆನ್ನಾಗಿ ಕಾಣಲ್ಲ. ಇವಾಗ ನೋಡಿ ಎಷ್ಟು ನೀಟಾಗಿ ಬಂದಿದೆ ಬರ್ಫಿ ಅಂತ. ಚೆನ್ನಾಗಿ ಒಂದು ಮುಕ್ಕಾಲು ಅವರ್ ಒನ್ ಅವರ್ ಬಿಟ್ಬಿಡಿ, ಚೆನ್ನಾಗಿ ಆರ್ಕೋಬೇಕದು. ಆರಿದ ಮೇಲೆ ಕಟ್ ಮಾಡ್ಕೊಳ್ಳಿ.
ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ತಿನ್ನೋಕ್ಕೂ ಅಷ್ಟೇ ಎಲ್ಲದರದ್ದು ಘಮನೂ ಸಿಕ್ಕುತ್ತೆ. ಅದು ಬೇರೆ ಆರ್ಗ್ಯಾನಿಕ್ ಬೆಲ್ಲ ಅಲ್ವಾ, ಏನು ಟೇಸ್ಟ್ ಇದೆ ಗೊತ್ತಾ, ತುಂಬ ಚೆನ್ನಾಗಿದೆ. ಎಲ್ಲ ಈ ಥರ ಮಾಡಿಕೊಂಡು ಒಂದು ಸ್ಟೀಲ್ ಬಾಕ್ಸಿಗೆ ಜೋಡಿಸ್ಬಿಟ್ಟು ತಿನ್ನಿ. ಎಲ್ಲ ಫ್ರೆಶ್ ಆಗಿರೋ ಹಾಗೆ ಒಂದು ವಾರ ಆಚೆ ಇದ್ರೂ ತಿನ್ಬೋದು. ಇನ್ನೂ ಜಾಸ್ತಿ ಇದ್ದರೆ ಸ್ಟೀಲ್ ಬಾಕ್ಸ್ಗೆ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಸ್ಟೋರ್ ಮಾಡಿಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ತಣ್ಣಗಾದ್ರೂ ಇನ್ನೂ ರುಚಿ ಇರುತ್ತೆ. ಏನು ಅನಿಸ್ತು ಅಂತ ಕಾಮೆಂಟ್.